ಪ್ರತಾಪ್ ಅವರೇ ನಮ್ಮ ತಾಯಿಗೆ ಯಾವತ್ತು ಕ್ಷಮೆ ಕೇಳ್ತೀರಾ ಪ್ರತಾಪ್ ಸಿಂಹ ಅವರು ಮಾತಾಡಿರೋ ಮಾತು ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ಒಂದು ಓ ಬಿ ಸಿ ಹೆಣ್ಣು ಮಗಳು ಮಂಜುಳಾಗೆ ನಿನ್ನ ಕ್ಷಮೆ ಕೇಳು ಒಂದು ಹಿಂದುಳಿದ ವರ್ಗದ ಹೆಣ್ಣು ಮಗಳು ಮಂಜುಳಾಗೆ ನಿನ್ನ ಕ್ಷಮೆ ಕೇಳು ನೀವು ಕಲ್ಲು ಹಾಕಿದ್ರೆ ನಾವು ಎರಡು ಕಲ್ಲು ಹಾಕ್ತೀವಿ ನೀವು ನಾಲ್ಕು ಹಾಕಿದ್ರೆ ನಲ್ವತ್ತು ಹಾಕ್ತೀವಿ ಕರ್ನಾಟಕದ ಎಲ್ಲ ತಾಯಿ ನೀವು ನನ್ನ ಕ್ಲಿಪ್ಪಿಂಗ್ಸು ನೋಡಿ ಪ್ರತಾಪ್ ಅವ್ರ ಕ್ಲಿಪ್ಪಿಂಗ್ಸು ನೋಡಿ ಸಭ್ಯ ಕುಟುಂಬದ ವ್ಯಕ್ತಿ ಯಾರು ಅಂತ ನೀವೇ ಡಿಸೈಡ್ ಮಾಡಿ ನಮ್ಮ ನಾಯಕರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರೋಲ್ಲ ಅಹಿಂದ ವರ್ಗದ ಪರಮೋಚ್ಚ ನಾಯಕ ಸಿದ್ದರಾಮಯ್ಯ ಸಾಹೇಬರು ಒಕ್ಕಲಿಗ ಸಮುದಾಯದ ಪರಮೋಚ್ಚ ನಾಯಕರು ಡಿ ಕೆ ಸಾರು ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ನಮ್ಮ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರ್ತೀವ ಸುಮ್ಮನೆ ಅಂತೂ ಇರಲ್ಲ ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಕಾಮೆಂಟ್ಸು ಅದೇ ಪೇಯ್ಡ್ ಪೇಯ್ಡ್ ಕಾಮೆಂಟ್ಸ್ ವ್ಯಾಟ್ಸಪ್ ಯೂನಿವರ್ಸಿಟಿ ಪಿತಾಮಹಗಳು ನೀವು ಪೇಡ್ ಕಾಮೆಂಟ್ಸ್ ಹಾಕಿ ನಮ್ಮನ್ನು ತೇಜವದೆ ಮಾಡಿದ ತಕ್ಷಣ ನಾವೆಲ್ಲ ಭಯ ಬೀಳ್ತೀವಿ ಅಂದರೆ ಅದು ನಿಮ್ಮ ಕಲ್ಪನೆಗಳಷ್ಟೆ ಗುರು ನನಗೆ ಗೊತ್ತು ನಿಮ್ಮದೆಲ್ಲ ಪೇಡ್ ಕಾಮೆಂಟ್ಗಳು ಟೀಮು ಅಂತ ಅದು ಏನು ಮಾಡ್ತಿರೋ ಮಾಡಿ ಅದು ಎಷ್ಟು ಬೈತಿರೋ ಬೈರಿ ನಮ್ಮ ಪಾರ್ಟಿ ತಂಟೆಗೆ ಬಂದರೆ ನಾವು ಸುಮ್ಮನೆ ಇರಲ್ಲ ನೀವು ಕಲ್ಲು ಹಾಕಿದ್ರೆ ನಾವೆರಡು ಕಲ್ಲು ಹಾಕ್ತೀವಿ ನೀವು ನಾಲ್ಕು ಹಾಕಿದ್ರೆ ಹಾಕ್ತೀವಿ ಇಷ್ಟೇ ಇದು ನಮ್ಮ ಸ್ಟ್ಯಾಂಡು ಪ್ರತಾಪ್ ಅವರೇ ನಮ್ಮ ತಾಯಿಗೆ ಯಾವತ್ತು ಕ್ಷಮೆ ಕೇಳ್ತೀರ ಇದು ನೈತಿಕ ಕರ್ನಾಟಕದ ಎಲ್ಲ ತಾಯಿ ನೀವು ನನ್ನ ಕ್ಲಿಪ್ಪಿಂಗ್ಸು ನೋಡಿ ಪ್ರತಾಪ್ ಅವ್ರ ಕ್ಲಿಪ್ಪಿಂಗ್ಸು ನೋಡಿ ಸಭ್ಯ ಕುಟುಂಬದ ವ್ಯಕ್ತಿ ಯಾರು ಅಂತ ನೀವೇ ಡಿಸೈಡ್ ಮಾಡಿ ನಾನೆಲ್ಲಾದರೂ ಲಿಮಿಟ್ಸ್ ದಾಟಿದಿನ ಮಾತಾಡೋವಾಗ ಪ್ರತಾಪ್ ಸಿಂಹ ಅವರು ಮಾತಾಡಿರೋ ಮಾತು ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ತಾಯಂದರಿಗೆ ಮಾಡಿದ ಅವಮಾನ ಓ ಬಿ ಸಿ ಹುಡುಗನಿಗೆ ಮಾಡಿದ ಅವಮಾನ ಸಿ ಸಮುದಾಯದ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ಒಂದು ಹೆಣ್ಣು ಹೆಣ್ಣುಮಗಳು ಮಂಜುಳಾಗೆ ನಿನಗೆ ಕ್ಷಮೆ ಕೇಳು ಒಂದು ಹಿಂದುಳಿದ ವರ್ಗದ ಹೆಣ್ಣು ಮಗಳು ಮಂಜುಳಾಗೆ ನಿನಗೆ ಕ್ಷಮೆ ಕೇಳು ಕೇಳ್ತೀಯ ಅಂತ ಭಾವಿಸ್ತೀನಿ ಥ್ಯಾಂಕ್ ಯು ಸರ್ ಕೇಳ್ಬೋದು ಏನು ಮಾಡಿದೆ ಸರ್ ಇಲ್ಲ ನೋಡಿ ನೀವು ನೋಡಿ ನೋಡಿ ನೀವು ಒಂದು ನಿಮಿಷ ಇಲ್ಲ ಇಲ್ಲ ನಾನು ಮಗನೇ ಅನ್ನೋದು ನೀವು ನನ್ನ ಮೋಟಿವೇಶನ್ ವೀಡಿಯೋ ನೋಡಿ ನನ್ನ ನಾನು ಟ್ರಾಲಾಗಿದ್ದೀನಿ ಕರ್ನಾಟಕದಲ್ಲಿ ಮಗನೇ ಅನ್ನೋ ವರ್ಡ್ಗೆ ಮಗ ಮಗನೇ ಅನ್ನೋ ಪದ ನೀವು ಮಾಧ್ಯಮ ಮಿತ್ರರು ಇದ್ದಾರೆ ಅವರು ಈ ವರ್ಡಲ್ಲೇ ನನ್ನ ಸೋಷಿಯಲ್ ಮೀಡಿಯಾ ಸರ್ ನಾನು ಒಬ್ಬ ಟೀಚರ್ ಮೋಟಿವೇಶ್ನಲ್ ಸ್ಪೀಕರ್ ನಾನು ಮಾತಾಡುವಾಗ ಮೋಟಿವೇಶನ್ ಪ್ರತಿ ಲೈನಿಗೆ ಮುಂಚೆ ಮಗ ಅಂತೀನಿ ಮಗನೇ ಅಂತೀನಿ ಇದು ಅಸಭ್ಯ ಪದ ಅಲ್ಲ ಮಗ ಮಗನೇ ಅನ್ನೋದು ನನ್ನ ಮೋಟಿವೇಶನಲ್ಲಿ ಟ್ಯಾಗ್ಲೈನ್ ನಾನು ನಿಮಗೆ ಸುಳ್ಳು ಹೇಳ್ತಿದ್ದೀನಿ ಅಂದರೆ ನೀವು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಐದು ವರ್ಷದ ನಾನು ವಿಡಿಯೋ ನೋಡಿ ಮಗ ಚೆನ್ನಾಗಿ ಓದಬೇಕು ಅಂತೀನಿ ನನ್ನನ್ನು ಟ್ರಾಲ್ ಮಾಡೋದೇ ಹಂಗೆ ಇದು ಅಸಭ್ಯ ಅಲ್ಲ ಸರ್ ಏ ನನ್ನ ಪ್ರೀತಿಯಿಂದ ಏ ಮಗನೇ ಆಯಿತಾ ಸರ್ ಇಲ್ಲ ಸರ್ ಅದು ಮಗನೇ ಅನ್ನೋದು ಪ್ರೀತಿಯಿಂದ ಸರ್